ಬೆಂಗಳೂರಿನ ವಸಂತನಗರದಲ್ಲಿ ರಜಪೂತ್ ಸಭಾ ವತಿಯಿಂದ 36ನೆಯ ದಸರಾ ಮಹೋತ್ಸವ 2025. ನಮ್ಮ ಭಾರತ ದೇಶದ ಹಿಂದೂ ಧರ್ಮದಂತೆ ಅನೇಕ ಶತಶತಮಾನಗಳಿಂದ ಋಷಿ, ಮುನಿ, ಸಾಧು, ಸಂತರು ಮತ್ತು ಮಹಾಪುರುಷರು ಹಿರಿಯರು ಹಾಗೂ ರಜಪೂತ್ ಜನಾಂಗದ ಕುಲದೇವಿಯಾದ ಮಾ ದುರ್ಗಾದೇವಿಯನ್ನು ಆರಾಧಿಸುತ್ತಾ ಬಂದಿರುತ್ತಾರೆ. ಇದೇ ಸಂಪ್ರದಾಯದಂತೆ ರಜಪೂತ್ ಸಭಾ ಬೆಂಗಳೂರಿನಲ್ಲಿ 20-25ನೇ ಸಾಲಿನ ದುರ್ಗಾ ಪೂಜೆಯನ್ನು ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿ ವತಿಯಿಂದ ವಿಜೃಂಭಣೆಯಿಂದ ಆಚರಿಸಲಾಯಿತು. ದಿನಾಂಕ 2/10/2025ರ ಗುರುವಾರ ದಶಮಿ ದಿನದಂದು ಮಹಾವಿಜಯದಶಮಿ ಪೂಜೆ, ಶಮಿ ಪೂಜೆ ಮತ್ತು ದೇವತಾ ಉದ್ವಾಸನೆ ನೆರವೇರಿತು. ಮಧ್ಯಾಹ್ನ ದೇವರ ಪ್ರತಿಮೆಗಳನ್ನು ರಾಜಬೀದಿಗಳಲ್ಲಿ ಮೆರವಣಿಗೆಯ ಮುಖಾಂತರ ಹಲಸೂರು ಕೆರೆಯಲ್ಲಿ ವಿಸರ್ಜನೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಅಜಿತ್ ಸಿಂಗ್, ಉಪಾಧ್ಯಕ್ಷರಾದ ಡಿಆರ್ ಬಾಲಾಜಿ ಸಿಂಗ್, ಕಾರ್ಯದರ್ಶಿಯಾದ ಬಾಲಾಜಿ ಸಿಂಗ್ ಆರ್ ಮತ್ತು ಖಜಾಂಚಿಯಾದ ದಿನೇಶ್ ಸಿಂಗ್ ಎಸ್ ಹಾಗೂ ಜಂಟಿ ಕಾರ್ಯದರ್ಶಿಯಾದ ಡಾಕ್ಟರ್ ಎನ್ ಸರಶ್ಚಂದ್ರ ಸಿಂಗ್, ಜಂಟಿ ಕಾರ್ಯದರ್ಶಿ ಬಿಎಂ ನಾಗರತ್ನ ಬಾಯಿ, ಪದಾಧಿಕಾರಿಗಳಾದ C Shankar Singh, Heera Singh Balaram, DS Krishna Singh ಮತ್ತು Lakshman Singh S, Pratap Singh, Professor MR Bhagwan Singh, S Balaji Singh, Balaji Prasad H, R Balaji Singh ಹಾಗೂ ಮಧುಮತಿ ಬಾಯಿ, ಟಿಕೆ ದುರ್ಗಾಕುಮಾರಿ, ಕೋಮಲ್ ಮತ್ತು Sheetal, Lakshmi, Prashant Singh B, Chandra Singh, Shobha R Singh, MG Sulekha Singh ಇವರೆಲ್ಲರೂ 36ನೆಯ ದಸರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
Happy Dasara. This is Ajit Singh, President of Rajput Sabha, and General Secretary is with me, Mr. Balaji Singh, and also Balaji Singh, Advocate, who is a Executive Committee member, and Vice President is also Balaji Singh. It was wonderful. We started the Dasara celebration in our Rajput Sabha, which is 36th year of celebration. We started on 22/9. It went on till today. It was a grand success, and we had about more than 4,000 people attending these functions. Every day there was a homa, and we had a special puja as a Sumangali puja, which was unbelievable crowd of about 800 people have come here, and we have arranged the whole puja in a very grand scale. It went on very well, and today is the last day of our puja, which is going to be immersion of our idol in Ulsoor Lake. We thank you all for your support.
ಎಲ್ಲರಿಗೂ ದಸರಾ ಮಹೋತ್ಸವ ಸಲುವಾಗಿ ಎಲ್ಲರಿಗೂ ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು ರಾಜಪೂತ್ ಮಹಾಸಭಾ ಬೆಂಗಳೂರು ಡಿಸ್ಟಿಕ್ಕು ಮತ್ತು ಕರ್ನಾಟಕ ರಾಜ್ಯದ ಜನರಲ್ ಸೆಕ್ರೆಟರಿ ಆಗಿದ್ದೀನಿ. ಮತ್ತು ನನ್ನ ಪಕ್ಕದಲ್ಲಿ ಸೇಮ್ ಬೆಂಗಳೂರು ಡಿಸ್ಟಿಕ್ಕು ಮತ್ತು ಕರ್ನಾಟಕ ರಾಜ್ಯದ ಅಧ್ಯಕ್ಷರಾದಂಥ ಅಜಿತ್ ಸಿಂಗ್ ಅವ್ರಿಗೂ ತದಿತರ ಸದಸ್ಯರಿಗೂ ಎಲ್ಲರಿಗೂ ಅವರ ಅನುಮತಿನಿಂದ ನಾವು ಅವರ ಸಪೋರ್ಟ್ನಿಂದ ಈ ದಸರಾ ಮಹೋತ್ಸವನ 22ನೇ ತಾರೀಕು ಆರಂಭ ಮಾಡಿ ಇವತ್ತು ಅಂದರೆ 2 ಅಕ್ಟೋಬರ್ವರೆಗೂ ನಾವು ಸತತವಾಗಿ 11 ದಿವಸ ಈ ಮಹೋತ್ಸವವನ್ನು ವಿಜೃಂಭಣೆಯಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ 22ರಿಂದ 2ನೇ ತಾರೀಕುವರೆಗೂ ಪ್ರತಿದಿನಾನೂ ಹೋಮ ಹವನಗಳು, ಪೂಜೆ, ಮಂಗಳಾರತಿಗಳು ಒಂದಿಗೆ ಮಾಡಿಕೊಂಡು ಮತ್ತು ಪ್ರತಿದಿನ ಬೆಳಿಗ್ಗೆ ಉಪಹಾರಗಳು, ಟಿಫನ್ನು, ಮಧ್ಯಾಹ್ನ ಊಟ, ನೈಟ್ ಊಟ ಮಾಡಿಕೊಂಡು ಪ್ರತಿದಿನಾನೂ ನಮ್ಮಲ್ಲಿ ನಮ್ಮ ಸಮುದಾಯ ಹೆಣ್ಣು ಮಕ್ಕಳು ಮತ್ತು ಎಲ್ಲರೂ ಪ್ರತಿದಿನ ಅಂದರೆ ಒಂದು 300-400 ಜನ ಪ್ರತಿದಿನ ಬೆಳಿಗ್ಗೆ, ಮಧ್ಯಾಹ್ನ, ನೈಟು ಅಟೆಂಡ್ ಮಾಡ್ತಾಯಿದ್ರು. ಮತ್ತು 29 ದಿನ ಪ್ರಖ್ಯಾತವಾಗ ಅದು ಸುಮಂಗಲಿ ಪೂಜೆ ನಾವು ನಡ್ಸ್ಕೊಂಡು ಬಂದೀವಿ. ಆವತ್ತು ದಿನ ನಿಜವಾಗಿ ಹೇಳಬೇಕಂದ್ರೆ ನಾವು 36 ವರ್ಷಗಳಿಂದ ಮಾಡ್ಕೊಂಡ ಹಬ್ಬ ಈ ವರ್ಷ ತುಂಬ ವಿಜೃಂಭಣೆಯಿಂದ ಆವತ್ತು ನಡೀತು. ಆವತ್ತು ಬಂದು ಸತತ ನಿಜವಾಗಿ ಹೇಳಬೇಕಂದ್ರೆ 800 ಮಹಿಳೆಯರು, ನಮ್ಮ ಮಹಿಳೆಯರು ಬಂದು ಆ ಪೂಜೆಗೆ, ಸುಮಂಗಲಿ ಪೂಜೆಗೆ ಬಂದಿದ್ದರು. ಅದರಲ್ಲಿ ನಮ್ಮ ಸಮುದಾಯದವರಂತ ಅಲ್ಲ, ಬೇರೆಯವರು ಬಂದಿದ್ದರು. ಅವ್ರಿಗೆಲ್ಲನೂ ನಮ್ಮ ಹೆಣ್ಣು ಮಕ್ಕಳಿಗೆ ನಾವು ಏನೇನು ಹುಡುಗರು ಕೊಡ್ತೀವೋ ಎಲ್ಲನೂ ಕೊಟ್ಕೊಂಡು ಬಂದೀವಿ. ಮತ್ತು ಮಾರನೇ ದಿವಸ ಮಹಾಚಂಡಿ ಹೋಮ ನಡೀತು. ಅದೇ ಥರ ಈ 36 ವರ್ಷದಿಂದ ನಡೆಯುವ ಮಹಾಚಂಡಿ ಹೋಮಕ್ಕಂತ ಈ ವರ್ಷ ತುಂಬ ವಿಜೃಂಭಣೆ ಆಗಿತ್ತು. ಆವತ್ತೂ 607 ಜನ ಬಂದಿದ್ದರು. ಚೆನ್ನಾಗಾಯಿತು ಹಬ್ಬ, ತುಂಬ ಚೆನ್ನಾಗಾಯಿತು. ಮತ್ತು ಈ ಫೈನಲ್ ಡೇ ಇದು ದಸರಾ ಕೊನೆ ದಿವಸ, ವಿಜಯದಶಮಿ ದಿವಸ ನಮ್ಮ ಮೂರ್ತಿಗಳೆಲ್ಲಾನು ನಮ್ಮ ವಸಂತನಗರ ಮೈನ್ ರೋಡ್ನಲ್ಲಿ ನಾವು ಪ್ರೊಸೆಷನ್ ಕರ್ಕೊಂಡು ಎತ್ಕೊಂಡೋಗಿ ಮತ್ತೆ ನಮ್ಮ ಹಲಸೂರು ಇದನ್ನಲ್ಲಿ ಇಮರ್ಸ್ ಮಾಡ್ತೀವಿ.